ಹೆಂಗ ಗಂಡ ದೊಡ್ಡವಾಗ್ತಿ, ಇಲ್ಲಿ ಕಮ್ಮಿ ಆಗ್ಯದಿ.
ಹಾ ಹಾ ಹೌದ.
ಆದ್ರ ನಾ ಹಂಗಲ್ಲ, ನಿನ್ನ ಹೇಳಿ ಕೇಳಿ ಮೆಟ್ಟಿಗೆ ಹಚ್ಚಿ ಬಿಟ್ಟನೆ.
ಹಾ ಹೌದ್ರಿ.
ಯಾವ ನನ್ನ ತಾಯಿ ಸತ್ಯವಾನ ಸಾವಿತ್ರಿ ಯಮಲೋಕಕ್ಕೆ ಒಯ್ದಿದ್ದ ಯಮರಾಜ ಬಂದ ಸತ್ಯವಾನನ ಪ್ರಾಣ ಯಮರಾಜನ ಸಂಗಟ ಹೋರಾಡಿ ಯಮಲೋಕಕ್ಕೆ ಹೋಗಿ ತನ್ನ ಗಂಡನ ಪ್ರಾಣ ಮರಳಿ ತಂದ ಮೆಟ್ಟಿಗೆ ಹಚ್ಚಿ ಬಿಟ್ಟಾಳ.
ಹಾ ಹೌದ್ರಿ. ಹಾ
ಜಗದಾಗ ಸತ್ಯವಾನ ಸಾವಿತ್ರಿ ಅಂತೇಳಿ ಹೆಸರು ಪಡೆದಾಳ.
ಹೌದು ಹೌದ್ರಿ.
ಇವ್ರಾದ್ರ ಮೆಟ್ಟಿಗೆ ಹಚ್ತಾರನ?
ಹಾ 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 ಹಂಗ್ಯಾಂಗ್ರಿ.
ಇವ್ರ ಮೆಟ್ಟಿಗೆ ಹಚ್ಚವ್ರ ಅಲ್ಲ ತಮ್ಮ.
ಹಾ
ಇಸ್ಪಟದಾಗಿಟ್ಟು ಹಂಗಂಗ ರೊಕ್ಕ ಕೊಳೆಂಬಿದ್ರ ಹ್ಯಾಂತಿನ ಸೋತ್ ಬರೋ ಕಂಪನಿ ಮೂರು ಮಂದಿದ.
ಹೌದು ಹೌದ್ರಿ ಹೌದು.
ಸ್ವತಃ ನಿನ್ನ ಧರ್ಮರಾಜ ಸೋತಾನ.
ಹಾ
ಬಾಯ್ತುಂಡಿ ಅಲ್ಲ ಪುರಾಣ ಲೇಖಿನ ಮಾ ಇದು ಅಲ್ಲದರಿ.
ಹೌದು ಹೌದು. ಹಾ ಏನು ಹೇಳ್ತಾರ್ರಿ?
ಇನ್ನೊಂದು ಮಾತು ಹೇಳ್ಯಾರಪ್ಪ. ಹ್ಞೂ ಎಲ್ಲ ಒಂದಾನ್ ಒಂದ ದಿನ ಹರಳೇರವ್ರು ನಡೆದಿರ ಹಾದ್ಯಾಗ ಅವ್ರ ಹೋಗುದಾರ್ಯಾಗ ಬಸವಣ್ಣಪ್ಪ ಭೆಟ್ಟಿಯಾದಾಗ ಏ ಬಸವಣ್ಣಪ್ಪನ ನೋಡಿದ ಬಳಕ ಹರಳೈನವರು ಹೇಳತಾರು, ಏ ಶರಣ್ರಿ ಅಪ್ಪ ಅಂದ ಬಾ ಕೇಳ್ರಿ ಆವ ಹೊಳ್ಳೆ ಬಸವಣ್ಣಪ್ಪ ಹೇಳ್ತಾರಪ್ಪ ಹರಳೈನವ್ರೀಗ. ಬಸವಣ್ಣಪ್ಪ ಹರಳೈನವ್ರಿಗೆ ಒಂದ ಮಾತ ಹೇಳತಾರು, ಏ ಶರಣು ಶರಣಾರ್ಥಿ ಎಂದು ಹರಳೈನವರೀಗ ತಮ್ಮ ಎರಡ ನಮಸ್ಕಾರ ಮಾಡ್ಯಾನ ಬಸವಣ್ಣವನೀಗ. ಇದನ್ನ ಕೇಳಿ ಒಟ್ಟ ಹಾದಿ ಸಮಸಲಿಲ್ಲೋ ಹರಳೈಗ. ಏ ಎರಡ ನಮಸ್ಕಾರ ನನಗ ಮಾಡ್ಯಾರಂದ್ರ ತೀರ್ಸ್ಲಿ ಹ್ಯಾಂಗ? ಏ ಮನ್ಯಾಗ ಹೋಗಿ ಕೌಂದಿ ಹೊಚ್ಕೊಂಡ ಮನೆಗ್ಯಾನಾವ ತಾಯಿ ಕಲ್ಯಾಣಮ್ಮ ಕೇಳ್ತಾಳಪ್ಪ ಹರಳೈನವ್ರೀಗ. ದಿನ ನಿತ್ಯ ನಕ್ಕೋತ ಕೆಲ್ಕೋತ ಇರೋರ್ ನೀವು ಮನಿಯ ಒಳಗ. ಏ ಎಂದ ಯಾಕ ಗಪ್ಪ ಕೂತೀರಂದಳು ಹರಳೈಗ. ಆಗ ಎದ್ದ ಪರಿಸ್ಥಿತಿ ಹೇಳ್ಯಾನ ಆವಾಗ ಕೆಳಗೀಗ. ಬಸವಣ್ಣಪ್ಪ ಎರಡ ನಮಸ್ಕಾರ ಮಾಡ್ಯಾನ ನನಗ. ಏ ಎರಡ ನಮಸ್ಕಾರ ಹೆಂಗ ಮುಟ್ಸ್ಲಿ ನನಗ ತಿಳಿಯವಾಲ್ದು. ಏ ಕಲ್ಯಾಣಮ್ಮ ಹೇಳ್ತಾಳಪ್ಪ ಹರಳೈನವ್ರಿ, ನೀವು ನನ್ನ ಮಾತ ಕೇಳ್ರಿ ಅಂದ್ಳು ಆಗಿನ ಗಳಿಗ್ಯಾಗ.
ನಿಮ್ಮ ಬಲಗಾಲ ತೊಡಿಯ ತೊಗಲ ತಗದ ಪಾದರಕ್ಷೆ, ಏ ನನ್ನ ಎಡಗಾಲ ತೊಡಿಯ ತೊಗಲ ಇದರಾಗ ಪಾದರಕ್ಷೆ ಮಾಡಿ ಕೊಡ್ತ ನಂದಳ ಅವರ ಕೈಯಾಗ. ಇವ ಎರಡು ಹೋದ ಮೆಟ್ಲ ಕೊಡ್ರಿ ಬಸವಣ್ಣಪ್ಪಾಗ. ಏ ಕಲ್ಯಾಣಮ್ಮ ಸ್ವತಃ ಕೂತ ಹರಳಿಗೆ ಹಾದಿ ತೋರಿಸಿದಾಳು. ಏ ಆವಾಗ ಕಿತ್ತಗೊಂಡ ಎದ್ದು ಹರಳಯ್ಯಾವ ತಮ್ಮ ದೊಡ್ಡವಿದ್ರ ತಾನೇ ಮಾಡಿ ಕುಡ್ದ ಎತ್ತಾಗ.
ಯಾವಾಗ ಯಾವಾಗ ಆಗ ಆಗ ಆಗ
ಇಂಥದೆಲ್ಲ ಮುಚ್ಚಿ ಇಟ್ಟ ಎಂತ ಬಡಿವರ ಹೇಳತೇದೆ. ಏ ಕೃಷ್ಣ ಬಾಳ ದೊಡ್ಡ ಒಂದೇ ನಿತ್ತ ಮಂದ್ಯಾಗ, ನಿಮ್ಮ ಕೃಷ್ಣ ಮೊದಲ ದೊಡ್ಡವಲ್ಲ ಕೇಳೋ ತಳದಾಗ. ಸತ್ಯಭಾಮ ಪೂಜೆ ಹಾಕೇಳಪ್ಪ ತನ್ನ ಮನೆಯ, ಕೇಳ್ರಿ ತನ್ನ ಮನೆಯಾಗ. ಏ ಸತ್ತಿ ಪೂಜಾ ಹಾಕಿದಲ್ಲಿ ಗಣಸರ ಒಟ್ಟ ಹೋಗ್ತಿದ್ದೇಲ್ಲ. ಏ ಕೃಷ್ಣ ನಿತ್ತ ವಿಚಾರ ಮಾಡಿದ ತನ್ನ ಮನದ ಒಟ್ಟ ಗಣಸರ ಮಾತ್ರ ಹೋಗುವುದಿಲ್ಲ ಪೂಜಾದ ಒಳಗ. ಗಣಸರ ಒಟ್ಟ ಹೋಗುವುದಿಲ್ಲ, ನಾನು ಹೆಂಗ ಹೋಗ್ಲಿ ಅಂತ. ಏ ಸೀರೆ ಉಡಬೇಕಂತ ವಿಚಾರ ಮಾಡ್ಯಾನ ಮನದಾಗ. ಸ್ವತಃ ಕೃಷ್ಣ ಕೂತ ಸೀರೆ ಉಟ್ಟ ಹೋದೋ ಅಲ್ಯಾಗ. ಕೃಷ್ಣ ದೊಡ್ಡವಿದ್ರ ಯಾಕ ಸೀರೆ ಉಟ್ಟೋ ಆವಾಗ? ಏ ಸೀರೆ ಉಟ್ರ ಉಡವಲ್ಯಾಕ ಕೂಸಿನ ಒಂದ ತಂದಿದ್ದಾಗ. ಏ ಕೂಸಿನ ಒಂದ ತಂದಿದ್ದಪ್ಪ ತನ್ನ ಬಗಲ, ಇವ್ರ ಕೃಷ್ಣಗ ಯಾವ ಗಂಡ ಇದ್ದ ದೇವಲೋಕದಾಗ?
ಏದೋ ಅಲದ ಕೀಚಕನ ಹೊಡಿಬೇಕಾದ್ರ ಭೀಮಸೇನ ಏ ಭೀಮ ಸಹಿತ ಸೀರೆ ಉಟ್ಟ ನಿತ್ತೋ ಆವಾಗ ತಮ್ಮ ಸೀರೆ ಉಟ್ಟ ಹೋಗ್ಯಾನಪ್ಪ ಗರಡಿ ಮನೆಯಾಗ. ತನ್ನ ಸೀರೆ ಉಟ್ಟ ವದ ಮಾಡ್ಯಾನ ಕೀಚಕಗ ಆವಾಗ. ತಮ್ಮ ಬರೇ ಒಂದ ಕೊರವಂಜ ಆಗ್ಬೇಕಾದ್ರ ಕೃಷ್ಣ ಸಹಿತ ಸೀರೆ ಉಟ್ಟ,
ಏನಾದ್ರಿ?
ಹೌದು ಹೌದ್ರಿ.
ಕೀಚಕನ ವಧ ಮಾಡ್ಬೇಕಾದ್ರ ಭೀಮ ಸಹಿತ ಸೀರೆ ಉಟ್ಟ, ಭಸ್ಮಾಸುರನ ವಧ ಮಾಡ್ಬೇಕಾದ್ರ ವಿಷ್ಣು ಸೀರೆ ಉಟ್ಟ.
ಹೌದ್ರಿ. ಹೌದು ಹೌದ್ರಿ.
ಮ ಇಂಥವ್ರದೆಲ್ಲ ಸುದ್ದಿ ಹೇಳ್ತಿ ಲಕ್ಷ್ಮಣ.
ಹಾ.
ಬೇಡ್ದಟ್ ರೊಕ್ಕ ತಗೊಂಡು ಬಂದಿ ಇಂದ ಅಡೋಳಟ್ಟಿ ಊರಾಗ ಅಪ್ಪನ ಬೆಳೆಸಲಾಕ.
ಹೌದಲ್ರಿ. ಹಾ.
ಮ ನಿಮ್ಮ ಅಪ್ಪ ದೊಡ್ಡವ ಇದ್ದಂದ್ರ ಪಡಿಕೆ ಯಾಕೆ ಸುತ್ತಗೋತಾನೋ ಇವ?
ಹೌದು ಹೌದ್ರಿ.
ಮ ನೀ ಸೀರೆ ಉಟ್ಟಿ ಅಂದ್ರ ನಿನ್ನ ಮೊದಲು ಬೀಳ್ತದ ಇಲ್ಲಿ ಹೇಳಿ ಕೇಳಿ.
ಸರಳ ಅಲ್ರಿ.
ಯಾಕಂದ್ರ ಅಂತ ಮೂರ್ ಲೋಕದ ಗಂಡ ಅರ್ಜುನ ಸಹಿತ ಸೀರೆ ಉಟ್ಟಾನ ಒಂದು ವರ್ಷ.
ಹಾ. ಹೌದು ಹೌದ್ರಿ.
ಯಾವ ವಿರಾಟ್ ರಾಜನ ಮನಿಯೊಳಗ ಕೌರವರ ಪಾಂಡರ ಪಗಡಿ ಆಟ ಆಡುವಾಗ ಕೌರವರ ಕೈಯಾಗ ಸೋಲಾಗಿತ್ತ ಪಾಂಡವರಿಗೆ.
ಹಾ. ಹೌದ್ರಿ.
ಹನ್ನೆರಡು ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವಾಸ, ರೂಪ ಬದಲಿ ಮಾಡಿ ನಿಂತಿರೋ ವಿರಾಟ್ ರಾಜನ ಮನೆಯಾಗ ಪಾಂಡವರು ಯಾರ್ಯಾರಂದ್ರ ನಕುಲ, ಸಹದೇವ, ಭೀಮ, ಧರ್ಮ, ಅರ್ಜುನ, ದ್ರೌಪದ.
ಹಾ. ಹೌದು ಹೌದ್ರಿ. ಹಾ.
ರೂಪ ಬದಲಿ ಮಾಡಿ ನಿಂತಾಗ ಸ್ವತಃ ನಿನ್ನ ಮೂರು ಲೋಕದ ಗಂಡ ಅರ್ಜುನ ನನ್ನ ಸೀರೆ ಉಟ್ಟ ಭ್ರಮೀಳೆಯಾಗಿ ನಿಂತಿದ್ದ ವಿರಾಟ್ ರಾಜನ ಮನೆಯಾಗ ಒಂದು ವರ್ಷ.
ಹೌದ್ರಿ. ಹಾ. ಹೌದು ಹೌದ್ರಿ.
ಮ ಅಂತ ಸೀರೆ ಉಟ್ಟವ್ರ ಸುದ್ದಿ ಹೇಳ್ತೀಯ ಸೀರೆಯಾಗಿನ ಸೂರ ಎದ್ರಾಗ ದೊಡ್ಡ ಮದಿ ನೀನು.
ಹೌದ್ರಿ. ಆಹಾ.
ಬಂದ ಮುಂದಿನ ಸಂದಿಗೆ ಮಸಬಿನಾಳ ವಿದ್ಯಾ ಸುಳ್ಳು ಹೇಳ್ತಾರ್ರಿ, ನಾವು ಗಂಡಾಳ ಸೀರೆ ಉಟ್ಟಿಲ್ಲತ್ತ ಸಿದ್ಧಾಂತ ಕೊಡು ಅಂದ್ರ ಹಾಡ್ಕಿ ರೊಕ್ಕೆಲ್ಲ ನಿನಗ.
ಹೌದ್ರಿ. ಹಾ. ಹಾ.
ಮಾದ್ಯಾಕಾದಿತ್ತ ನಮ್ಮ ಅಪ್ಪ ಸೀರೆ ಉಟ್ಟಾನಂದಿ ಹೋಗುತ್ನ್ಯಾಗ ಬಸ್ ಚಾರ್ಜ್ ಕೊಡು ಗುಡ್ಲಾಕಿಲ್ಲ, ಬಸ್ ಚಾರ್ಜ್ ಕಮಿಟಿ ಕಡೆದ.
ಅವನ್ನೆಲ್ಲ ನಮಗ ಎಲ್ಲ ನಮಗ ಕೊಟ್ಟು ಹೋಗೋದಾಯ್ತು.
ಮೊದಲು ವಿಚಾರ ಮಾಡಿ ತಳ ಹೇಳು.
ಹೌದು ಹೌದ್ರಿ.
ಎಲ್ಲ ನನ್ನಿಂದ ಆಗೈತಿ, ನಾ ಮಾಡೇನಿ, ನಾ ದೊಡ್ಡವ. ಯಾವಾಗ ನಿನ್ನಿಂದ ಪಡಿಕಿ ಉಟ್ಕೊಂಡವ್ರ ಸುದ್ದಿ ಅಂತ ಗಂಡಾಳ ಸುದ್ದಿ ನನ್ನ ಮುಂದೆ ಹೇಳಬೇಡ.
ಹಾ ಹಾ. ಹಾ
ಮ ಈಗ ಏನು ನಿನ್ನ ಮೈ ಮ್ಯಾಗಾದ್ರು ಆಧ್ಯಾತ್ಮಿಕ ಲೇಖಿ ಹೇಳ್ತದ, ಚರ್ಮ ಆಗ್ಲಿ, ರೋಮ ಆಗ್ಲಿ, ಇದು ಮಾಂಸ ಆಗ್ಲಿ, ರಕ್ತ ಆಗ್ಲಿ, ನಿನ್ನ ಮೈ ಮ್ಯಾಗ ಏನು ಸುತ್ತಕೊಂಡೈತ್ಲೆ ಏಳು ಪದರ ಚರ್ಮ, ಇದು ಏಳು ಪದರ ಸೀರೆ ನಿನಗಾದ್ರೂ ಬೆನ್ನ ಬಿಟ್ಟೇ ಇಲ್ಲ.
ಹಾ ಹಾ ಹೇಳಲ್ಲ. ಹಾ. ಹಾ. ಹಂಗೆ ಹಂಗೆ ಬಿಡ್ತತ್ರಿ.
ನಿನಗಾದ್ರೂ ಏಳು ಪದರ ಚರ್ಮ ಸುತ್ತಕೊಂಡೈತೆ, ಅದ ಏಳು ಪದರ ಸೀರೆ ನಂದೈತಿ ಲಕ್ಷ್ಮಣ.
ಹೌದು ಹೌದ್ರಿ. ಹಾ.
ಕರೆ ಕರೆ ಗಂಡ ಹಾಡವ್ರಾದ್ರ ಏಳು ಪದರ ಸೀರೆ ಮೊದಲು ತೆಗದಿಡ್ರಿ, ಐಂತ ಟೇಜಕ್ ನಿಂದ್ರಿ
ಹಾ. ಹಾ, ಹಿಂದಿಂದ ಹಾಡ್ರತ್ರಿನಾ?
ಅಂದ್ರ ನಿಮ್ಮ ಅಪ್ಪ ಬೆಳಿತಾನ ನೋಡ್ತ ನಿಂದ ಅಡೋಡಲ್ಟಿ ಊರ್ಯಾಗ.
ಹೌದು ಹೌದಲ್ರಿ.
ಅವಂಗ ಹೆಂಗಾಗೈತ್ರಿ, ಎಲ್ಲ ನಾ ಮಾಡೇನಿ, ನನ್ನಿಂದ ಆಗೈತಿ, ನಾ ಹೆಚ್ಚು, ನಾವು ನಾ ದೊಡ್ಡವ ಅತ ಹೇಳತ್ತೀರ ತಮ್ಮ.
ಹಾ, ಹೆಂಗಾಗೈತತ್ರಿ? ಹಾ. ಹೌದು ಹೌದ್ರಿ.
ಅದಕ್ಕೆ ನೋಡುನು. ಯಾಕಂದ್ರ ಏನ ಮತ್ತ ಮೇಲಾಗಿ ಅಪ್ಪ ಭಾಳ ದೊಡ್ಡವ.
ಹಾ. ಹಾ. ಹಾ.
ಅಪ್ಪರೇ ಹೆಂಗ ದೊಡ್ಡವನ ಬೇಕು?
ಹೆಂಗ ದೊಡ್ಡ ಅನ್ಬೇಕತ್ತೀರಿ?
ಬಾಳ ದೊಡ್ಡವ.
ಹಾ.
ಅಪ್ಪರೇ ಹೆಂಗ ದೊಡ್ಡವ?
ಹೆಂಗ ದೊಡ್ಡವ ಅಂತ ಕೇಳ್ತೀರನ?
ನಿಮ್ಮ ಅಪ್ಪ ಸದ್ದ ಏಳು ಗಜ ಕಲ್ಲಾಗಿ ಬಿದ್ದಾನ ಪಾತಾಳ ಗಂಗ್ಯಾಗ, ಹೋದವರೆಲ್ಲ ಒದ್ದು ಬರ್ತಾರ.
ಹೌದು ಹೌದ್ರಿ.
ಈಗ ಒಬ್ಬ ರೈತ ಏನ್ ಮಾಡಿರ್ತಾನ ತಮ್ಮ?
ಏನ್ ಮಾಡ್ತಾನ್ರಿ?
ಮಂದಿ ದನಗಳು ಬಂದು ನಮ್ಮ ಹೊಲದಾಗ ಮೇಯ್ಬಾರ್ದತ್ತ ಹೊಲದ ಸುತ್ತೆಲ್ಲ ಬೇಲಿ ಹಚ್ಚಿರ್ತಾನ.
ಹೌದ್ರಿ.
ಏನ ಮಂದಿ ದನಗಳು ಬಂದು ನಮ್ಮ ಹೊಲದಾಗ ಮೇಯ್ಬಾರ್ದತ್ ಹೇಳಿ ಮತ್ತ ಬೇಲಿ ಹಚ್ಚಿರ್ತಾನ.
ಸುತ್ತು ಕಡೆ ಬೇಲಿ ಹಚ್ಚಿರ್ತಾನ್ರಿ.
ಅದ ಬೇಲಿನ ಎದ್ದು ಹೊಲ ಮೇಲೈತ್ರ ಹೊಲ ಹೆಂಗ ತಡಿತದ್ರಿ?
ಏ ಹಂಗೆ ಹಂಗೆ ತಡಿತೈತ್ರಿ.
ಅಪ್ಪ ದೊಡ್ಡವ ಅಪ್ಪ ದೊಡ್ಡವ ಅಂತ ಹೇಳಿದಿ.
ಹಾ.
ಸ್ವತಃ ನಿನ್ನ ಚಂದ್ರಗುಪ್ತ ಅರಸ ಮಗಳನ್ನೋದ ಕಬರ್ ಹಿಡಿಲಿಲ್ಲ, ಮಗಳ ಮ್ಯಾಲ ಮನಸ್ಸು ಮಾಡಿ ಏಳು ಗಜ ಕರಿಕಲ್ಲಾಗಿ ಬಿದ್ದಾನ ಪಾತಾಳ ಗಂಗ್ಯಾಗ.
ಹೌದ್ರಿ. ಹೌದು ಹೌದ್ರಿ.
ಮಾ ಅಪ್ಪರೇ ಹೆಂಗ ದೊಡ್ಡವ ಅನ್ಬೇಕು ತಮ್ಮ?
ಹಾ.
ಇವನು ದಗದ ಬೇರೆ ರೀ.
ಹಾ, ಮತ್ತೇನು ಜಗದ್ರಿ ಒಂದು.
ಅದಕ್ಕೆ ಏನ್ ಹೇಳ್ತಾರ ನೋಡ್ರಿ ಚಂದ್ರಗುಪ್ತಂದ. ಏದೋ ಅಲ್ಲದ ಅಪ್ಪ ಬಾಳ ದೊಡ್ಡವಂತ ಹೇಳ್ತೇದೆ, ಏ ಅಪ್ಪನ ಸೊದ್ದೆ ತಗದ ಕೊಡವೆ ನಿತ್ತ ಮಂದ್ಯಾಗ.
ಹೇಳದೇರೆ
ತಮ್ಮ ಅಪ್ಪ ಇದ್ರ ಇರಬೇಕಪ್ಪ ಕೇಳೋ ಹೆಂಗ್ಯಾಂಗ. ಹುಟ್ಟಿದ ಮಕ್ಕಳ ಸಂರಕ್ಷಣೆ ಮಾಡ್ತಿರಬೇಕು ಜಗದಾಗ. ಏ ಚಂದ್ರಗುಪ್ತ ಅರಸ ಇದ್ದ ಅವನ ಹೆಂಡತಿ ಕೇಳ್ರಿ ಆಗ. ಏ ಮೂರ ತಿಂಗಳ ಗರ್ಭವತಿ ಎದ್ದಳು ಮನೆಯ ಹೆಂಡತಿ ಗರ್ಭವತಿ ಅನ್ನೋದ ತಿಳಿದ ಬತ್ತು ಅವನೀಗ.
ಹಾಗೆ ಆಗ ಹಾಗೆ ಆಗ ಹಾಗೆ.
ಹೆಂಡತಿ ಗರ್ಭವತಿ ಅನ್ನೋದ ಚಂದ್ರಗುಪ್ತಗ ತಿಳಿದ ಬಂತು. ಏ ಚಂದ್ರಗುಪ್ತ ವಿಚಾರ ಮಾಡಿದ ತನ್ನ ಮನದಾಗ. ಹನ್ನೆರಡು ವರ್ಷ ತಪಕ ಹೋಗಬೇಕಂದೋ ಆಗಿನ ಗಳಿಗ್ಯಾಗ. ಹನ್ನೆರಡು ವರ್ಷ ತಪ ಮಾಡ್ಲಕ್ಕ ಅದು ಕೇಳ್ರಿ ಅಡಿವ್ಯಾಗ. ಏ ಹನ್ನೆರಡು ವರ್ಷ ತಪ ಮುಗಿಸಿ ಮನೆಗೆ ಹೊಳ್ಳಿ ಬರೋದರೊಳಗ ಏ ಹೆಣ್ಣ ಮಗಳ ಜನ್ಮ ತಾಳಿಳ ಇವನ ಮನೆಯ ಮುಂಜಾನೆ ಎದ್ದ ಮಗಳ ಜಳಕ ಮಾಡ್ಬೇಕಂತ ಬಚ್ಚಲಾಗ.
ಹಾಗೆ ಆಗ ಹಾಗೆ ಆಗ ಹಾಗೆ.
ಮುಂಜಾನೆ ಎದ್ದ ಸಣ್ಣ ಮಗಳ ಜಳಕ ಮಾಡ್ಬೇಕಂತ ತಿಳಿದು ಏ ಜಳಕ ಮಾಡ್ಲಕ್ ಕೂತಿಳಪ್ಪ ಬಚ್ಚಲ ಒಳಗ. ಹುಟ್ಟಿರುವಂತ ಕುಬಸ ತಗದ ಎಟ್ಟಿಳ ಗ್ವಾಡಿಯ ಮ್ಯಾಗ.
ಚಂದ್ರಗುಪ್ತ ತಪ್ಪ ಮುಗಿಸಿ ಬಂದ ನಿತ್ತ ಹೊರಗ. ಏ ತಪ್ಪ ಮುಗಿಸಿ ಬಾಗಿಲ ಹೊರಗ ಚಂದ್ರಗುಪ್ತ ಬಂದ ನೇತು. ಏ ಇವನ ನೆದರ ಬೆತ್ತು ತಮ್ಮ ಕುಬಸಿನ ಮ್ಯಾ ಇಂಥ ಯೌವನ ಹುಡುಗಿ ಯಾರ ಅಂದು ನಮ್ಮ ಮನೆಯಾಗ.
ಕುಸಿನ ಮೇಲ ನನ್ನ ಮನೆಯಾಗ ಹಾಗೆ ಆಗ ಹಾಗೆ ಆಗ ಹಾಗೆ.
ಹನ್ನೆರಡು ವರ್ಷ ತಪ ಮಾಡಿದವಂಗ ಹಿಂದಿನ ಮುಂದಿನ ತಿಳಿಬೇಕಿತ್ತು. ಏ ಮಗಳ ಅನ್ನೋದ ತಿಳಿಯಲಿಲ್ಲೋ ಕಾಸ ಅಪ್ಪಗ. ಸ್ವತಃ ಮಗಳ ಮ್ಯಾಲ ಮನಸ್ಸ ಮಾಡಿ ಬಿಟ್ಟೋ ಆವಾಗ. ಮಗಳ ಕೈಕಾಲು ಬಿದ್ದ ಹೇಳ್ತಾಳಪ್ಪ ಕೇಳ್ರಿ ಆವಾಗ.
ಕಾಸಪ್ಪಾಗ
ಏ ಅಪ್ಪ ನೀನು ಹನ್ನೆರಡು ವರ್ಷ ತಪಕ ಮಾತ್ರ ವಾದ ಬಳಿಕ ಏ ನಿನ್ನ ಮಗಳ ಜನ್ಮ ತಾಳೆ ನೀವು ನಿನ್ನ ಮನೆಯ ನನ್ನ ಮ್ಯಾಲ ಮನಸ್ಸ ಮಾಡಬೇಡಪ್ಪ ಅಂದಳು ಆವಾಗ.
ಯದಳಕ ನಿನ್ನ ಮನೆಯಾಗ ಅಂದವಾಗ ಆಗ ಹಾಗೆ ಆಗ ಹಾಗೆ.
ಎಷ್ಟ ಪರಿ ಹೇಳಿದರ ಅಪ್ಪಗ ಕರುಣೆ ಬರಲೇಲ್ಲ. ಏ ಮಗಳ ಎದ್ರ ನಾಳೆಗೆ ನೋಡಿನಿ ಅಂದು ಆವಾಗ. ತಮ್ಮ ಕಾಮ ತುಂಬಿ ತುಳಕತ್ತಿತ್ತು ಚಂದ್ರಗುಪ್ತಾಗ. ಮಗಳ ಗಾಬರಿಯಾಗಿ ಓಡ್ತಾಳಪ್ಪ ಅಡವಿಯ ಒಳಗ.
ಅಡಿಯ ಒಳಗ
ಏ ಗಾಬರಿಯಾಗಿ ಸಣ್ಣ ಮಗಳ ಸಿಂಧಿ ಗಿಡ ಆಗಿ ನೇತ್ಲು. ಏ ಓಡಿ ಹೋಗಿ ನೋಡ್ತಾನಪ್ಪ ಸಿಂಧಿ ಗಿಡದ ಇಕ್ಕಿ ಗಿಡ ಆಗ್ಯಾಳಂಬುದ ತಿಳಿದ ಬತ್ತು ಅವನೀಗ.
ಹಿಂದೆ ಗಿಡದಾಗ ಬತ್ತವಾಗ ಹಾಗೆ ಆಗ ಹಾಗೆ.
ಗಿಡ ಆಗಿ ನಿತ್ರ ಸಹಿತ ಒಟ್ಟ ಈಕಿನ ಬಿಡಬಾರ್ದ ಅಂತ ಏ ಒಂದ ವಿಚಾರ ಮಾಡ್ಯಾನಪ್ಪ ತನ್ನ ಮನದಾಗ.
ತನ್ನ ಮನದಾಗ
ಒಟ್ಟ ಈಳಿಗೆಯಾಗಿ ಹುಟ್ಟಬೇಕಂದೋ ಆಗಿನ ಗಳಿಗ್ಯಾಗ.
ಜಗಗ
ಈಳಿಗೆ ಅವ್ರ ಮನ್ಯಾಗ ಹೋಗಿ ಈಳಿಗೆ ಆಗಿ ಬಂದಾಗ
ಆಗ್ಯದವಾಗ
ಏ ಈಳಿಗೆ ಅವ್ರ ಮನ್ಯಾಗ ಹೋಗಿ ಈಳಿಗೆಯಾಗಿ ಹುಟ್ಟಿ ಬಂದು
ಹುಟ್ಟಿ ಬಂದ
ಏ ಸಿಂಧಿ ಗಿಡ ಗೀರಿ ಬಿಟ್ಟು ಒಂದೇ ಕ್ಷಣದ ಸ್ವತಃ ಮಗಳ ಕುತ್ತ ಶ್ರಾಪ ಕೊಟ್ಟಳ ಕಾಸ ಅಪ್ಪಾಗ.
ಒಂದೇ ಕ್ಷಣದಾಗ ಕಾಸಪಗ ಗೆ ಆಗ ಗಾಗೆ ಆಗ ಗೆ
ಸಿಂಧಿ ಗಿಡ ಆಗಿ ನಿತ್ರ ಕರುಣೆ ನಿನಗ ಬರಲೇಲ.
ಲೇಲ
ಏ ಈಳಿಗೆಯಾಗಿ ನನ್ನ ಹಾಳ ಮಾಡಿದೆ ಅಂದ ಮ್ಯಾಗ ಏಳ ಗಜ ಕಲ್ಲಾಗಿ ಬೀಳ ಅಂದಳು ಪಾತಾಳ ಗಂಗ್ಯಾಗ.
ಮಾಡಿದ ಮ್ಯಾಗ ಪಾತ ಗಂಗ್ಯಾಗ
ಈಗ ಸದ್ದ ನೋಡ್ಲಾಕ್ ಸಿಗ್ತದ್ರಪ್ಪ ಶ್ರೀಶೈಲದೊಳಗ, ನೋಡ್ರಿ ಶ್ರೀಶೈಲದೊಳಗ.
ಶ್ರೀಶೈಲ ಒಳಗ ಶ್ರೀಶೈಲ ಒಳಗ
ಏ ಎಷ್ಟೋ ಮಂದಿ ಹೋದವ್ರೆಲ್ಲ ಒದ್ದ ಇವಂಗ ಬರತಾರೋ.
ಹೊರತಾರ
ಏ ಯಾರ ಎಬಿಸಿ ತರುವಾರಪ್ಪ ಭೂಮಿ ತಲೆ ಮ್ಯಾಗ, ಅವನ ಯಾರ ಎಬಿಸಿ ತರ್ತಾರ ಹೇಳ್ರು ಮುಂದಿನ ಸಂದಿನ್ಯಾಗ.
ಮ್ಯಾಲ ಮುಂದಿನ ಸೈನ್ಯಾಗ ಗೆ ಆಗ ಗಾಗೆ ಆಗ ಗೆ
ಅದಕ್ಕೊಂದು ಮಾತು ಹೇಳ್ತಾರ ತಮ್ಮ,
ಏ ಹೇಳ್ಯಾರಿ?
ಏನು ಹೇಳ್ತಾರ್ರಿ?
ಹನ್ನೆರಡು ವರ್ಷ ತಪ್ಪ ಮಾಡಿದ್ಯಲ್ಲೋ ಕೋಡಿ, ಮನ್ಯಾಗ ಏನ ಹೆಣ್ಣು ಹುಟ್ಟೈತ್ಯೋ ಗಂಡ ಹುಟ್ಟೈತ್ಯೋ ಅನ್ನೋದು ಅರು ಆಗ್ಲಿಲ್ಲ.
ಹೌದು, ಅರುಣ ಇಲ್ರಿ ಇವ್ರಿಗೆ.
ಇವ್ರು ಹ್ಯಾಂಗ್ರಿ ಮನ್ಯಾಗ ಗುಡ್ಡು ತಯಾರಾಗಂಟ್ಲೆ ಹೊರಗಿನ ಗುಡ್ಡು ನೆನಪಾಗ್ತತಿ ಇವ್ರ ಅಪ್ಪಗ.
ಹಾ ಹಾ ಹೌದು ಹೌದ್ರಿ.
ಇಂಥವ್ರಿಗೆ ಅಂದ್ರೆ ಜ್ಞಾನೋದಯ ಆದಿತ್ತನ.
ಹಾ ಹಾ ಹಂಗ್ಯಾಂಗ್ರಿ.
ಅದಕ್ಕೊಂದು ಮಾತು ಹೇಳ್ತಾರ ತಮ್ಮ, ಅಂಗ ಯಾವದನ್ನಲಿ ಲಿಂಗ ಯಾವದನ್ನಲಿ, ಅಂಗ ಯಾವದನ್ನಲಿ ಲಿಂಗ ಯಾವದನ್ನಲಿ, ನಿನಗ ಏನಂತ ನಾನು ಕರೆಯಲಿ.
ಮತ್ತೇನು ಹೇಳ್ತಾರ್ರಿ? ಲಿಂಗ ಯಾವದನ್ನಲಿ.
ಏನು ಹೇಳ್ತಾರು?
ಹಾ
ಅಂಗ ಯಾವ್ದನ ಬೇಕು, ಲಿಂಗ ಯಾವ್ದನ ಬೇಕು, ಅಪ್ಪ ಯಾರಿಗೆ ಅನಬೇಕು, ಗಪ್ಪ ಯಾರಿಗೆ ಅನಬೇಕು.
ಹಾ ಹೌದ್ರಿ.
ಅಲ್ಲೋ ತಮ್ಮ, ಸ್ವತಃ ಹನ್ನೆರಡು ವರ್ಷ ತಪ್ಪ ಮಾಡಿದಂಗ ಮಗಳು ಅನ್ನೋದು ಗೊತ್ತಾಗಬೇಕಾಗಿತ್ತ, ಆಗಲಿಲ್ಲ.
ಹಾ ಹಾ ಹಂಗ್ಯಾಂಗ ಆಕತ್ರಿ?
ಇವ್ರಿ ಎಲ್ರೇ ಚಟಕ್ಕೆ ಹೋಗಿ ತಪ್ಪ ಮಾಡಿದ್ರೆ ಘಟ ಗೊತ್ತಾಗಂಗಿಲ್ಲ.
ಹಾ ಹೌದ್ರಿ.
ಅದಕ್ಕ ಈಳಿಗೆಯವ್ರ ಮನ್ಯಾಗ ಹೋಗಿ ಈಳಿಗೆಯಾಗಿ ಹುಟ್ಟಿ ಬಂದ ಸಿಂಧಿ ಗಿಡ ಗೀರಿದಿ ಮಗಳ ಶ್ರಾಪ ಕೊಟ್ಟಾಳ.
ಹಾ ಹೌದ್ರಿ.
ಏಳು ಗಜ ಕರಿಕಲ್ಲಾಗಿ ಬೀಳೋಗ್ಯಪ್ಪ ಅಂತ ಹೇಳಿ ಹೋದವ್ರೆಲ್ಲ ಒದ್ದು ಬರ್ತಾರೆ, ಎಬಸ್ಕೊಂಡು ಯಾರು ತರುವಾರ?
ಹಾ ಹಾ ಇಲ್ಲ ಇಲ್ರಿ.
ಯಾಕ ಬ್ರಹ್ಮ ವಿಷ್ಣು ಮಹೇಶ್ವರನ ಸುಗ್ಗಿಗ ಸುಗ್ಗಿಯಾಗ ಹೋಗ್ಯಾರನ?
ಹಾ ಕಬ್ಬು ಕಡಿಯಾಕ ಹೋಗಿ ಹಂಗ ಅಂತಾರ್ರಿ ಅವ್ರು.
ಎಬಸ್ಕೊಂಡು ತೊಗೊಂಬರೋಗ್ರಲೇ ಹೋಗಿ ಅವನ ಪಾತಾಳ ಗಂಗ್ಯಾಗ ಕಲ್ಲಾಗಿ ಬಿದ್ದಾನ.
ಹೌದ್ಲಾ?
ಹೋದವ್ರೆಲ್ಲ ವಾಯ್ ಒದಿ ಒದ್ ಒದ್ ಬರ್ಲತ್ಯಾರ.
ಹೌದು ಹೌದ್ರಿ.
ಯಾಕ ತರುವಾರಿ?
ಹಾ ಬೇಕಲ್ಲ.
ಇಲ್ಲೇ ಹೆಂಗಸರನ್ನ ಎಬಸಾರದಾರ ಇವ್ರ, ಗಂಡಾಳನ ಎಬಸಾರ ಅಲ್ಲಿ ಇವ್ರು ಮೂರು ಮಂದಿ.
ಹೌದು ಹೌದ್ರಿ.
ಈ ಕಡೆ ಬರೋದು ನೋಡ್ರಿ, ಅಲ್ಲಿ ಕೊಳಲು ಊದಿನಿ ಸೀರಿ ಹೋಗಿ ಗಿಡದಾಗ ಕೂತು, ಮತ್ತಿಲ್ಲೇ ಹಿಲೆ ಕಲ್ಲಾಗಿ ಬಿದ್ದಳು ಆಕಿನ ಎಬ್ಸೇನಿ.
ಹಾ ಹಾ
ಹೆಂಗಸರ್ನ ಎಬಸ್ಬೇಡ್ರಿ, ಹೋಗಿ ಗಂಡಾಳ ಬಿದ್ದಾರ ಅವ್ರನ್ನ ಎಬ್ಸ್ಕೊಂಡು ಬರೋರಿ ಮೊದಲು ಹೋಗಿ.
ನಿಮ್ಮ ಗಂಡ ಮಕ್ಳ ಮೊದಲು ಎಬ್ಸ್ರೈತ್ರಿ.
ಹಾ ಮತ್ತ ಅದಕ್ಕ ತಮ್ಮ ಅದಕ್ಕ ಹೇಳ್ತಾರು,
ಹಾ ಹಾ ಏನು ಹೇಳ್ತಾರ್ರಿ?
ನೋಡು, ಇವ್ರದಗದ ಬೇರೆ ಐತಿಪ್ಪ.
ಮತ್ತೇನೈತಿ ರೀ?
ಇವ್ರ ಪಕ್ಕ ಸಾಧು ಆಗಂಗ ಕಾಣಂಗಿಲ್ರಿ ಅಂದ.
ಹಾ.
ಇವ್ರ ಹಗಲಕ್ಕೋ ಸಾಧು ರಾತಕ್ಕೋ ಚೋದು ಕಂಪನಿ ಆಗಂಗ ಕಾಣ್ತದ ಜರ ಕಣದಾಳ ಗಡಿ.
ಇಂಥ ಕಂಪನಿ ಐತ್ರಿ?
ಮಾತಾಡಬೇಡ, ಮಾತಾಡಿ ಮಾತಾಡ್ಸ್ಕೊಲಕ್ ಹೋಗ್ಬೇಡ.
ಹೌದು ಹೌದ್ರಿ.
ಅದಕ್ಕೆ ತಮ್ಮ ನಿನಗೊಂದು ವಾರ್ನಿಂಗ್ ಅದ.
ಹಾ ಹೌದ್ರಿ.
ಅಸಲಿನ ಶಬ್ದ ಮಾತಾಡಬೇಡ ಅಂತ ನಿನಗ ತಳದಾಗ ಹೇಳಿನ್ನೆ.
ಹಾ.
ನಿಮಗ ಗಂಡ್ರ ಎಷ್ಟು ಮಂದಿ ಅದಾರ್ರಿ, ನಿಮಗ ಎಷ್ಟು ಮಂದಿನ ಗಂಡ್ರನ್ ಮಾಡ್ಯಾರಿ, ಎಷ್ಟು ಮಂದಿನ ಗಂಡ್ರನ್ ಮಾಡ್ಯಾರಿ.
ಹಾ. ಹೌದ್ರಿ.
ಕಟ್ಟಿ ಕನಿಕೆ ಹಾಕ್ಲಕ್ ಹಚ್ಚತಿ ನಡವಳಟಿ ಊರಾಗ.
<laughs> ಅಲ್ಲೇನು ಮಾಡ್ತಾರ್ರಿ?
ಏನು ಮಾತು ಮಾತಾಡ್ರೆ ಎಲ್ಲಿ ಹೋಗ್ತತಿ ಅನ್ನೋದು ವಿಚಾರ ಇಲ್ಲ.
ಹಾ.
ಮತ್ತ ನನ್ನ ಮೇಟಿಗೆ ಹಸ್ತಾನತ್ತ ತಮ್ಮ, ನನ್ನ ಹೆಂಗ ನೀ ಮೇಟಿಗೆ ಹಸ್ತೀಯೋ?
ಹಾ, ಮೆಟ್ಟಿಗೆ ಹಚ್ತಂದ್ರೆ.
ಯಾವಂದ್ರೆ ಮಾತು ಕೇಳಿ ಮಾಡ್ಕೊಂಡು ಹೆಣ್ತೀನಿ ಯಾವನ ಕೈಯಾಗ್ರೆ ಕೊಟ್ಟು ಸೋತು ಬಂದದಿ.
ಹೌದ್ರಿ.
ಗಂಡ ಅಂದ್ರೆ ಹೆಂಗ ಮಾಡ್ಕೊಂಡ ಹೆಣ್ತಿನ ಸಾಯು ತನಕ ಮೇಟಿಗೆ ಹಚ್ಬೇಕು, ಅವ ಗಂಡ ಖರೇಪ.
ಹೆಂಗತ್ತೀರಿ? ಹೌದು ಹೌದ್ರಿ.
ದುರ್ಯೋಧನನ ಮಾತು ಕೇಳಿ ಮಾಡ್ಕೊಂಡ ಹೆಣ್ತಿನ ಹೋದ ಪಗಡಿ ಆಟದೊಳಗಿಟ್ಟು ಸೋತ ನಿನ್ನ ಧರ್ಮರಾಜ.
ಹೌದ್ರಿ.
ಮತ್ ಇವ್ ಗಂಡ ದೊಡ್ಡವನ, ನೀ ಹೆಂಗ ಗಂಡ ದೊಡ್ಡವ ಆಗ್ತಿ?
<laughs> ಹಂಗೆ ಹಂಗ್ರಿ. ಹಾ ಹಾ.
ಇಲ್ಲಿ ಕಮ್ಮಿ ಆಗ್ಯದಿ.
ಹೌದ.
ಆದ್ರ ನಾ ಹಂಗಲ್ಲಿ ನಿನ್ನ ಹೇಳಿ ಕೇಳಿ ಮೆಟ್ಟಿಗೆ ಹಚ್ಚಿ ಬಿಟ್ಟನೆ.
ಹಾ ಹೌದ್ರಿ.
ಯಾವ ನನ್ನ ತಾಯಿ ಸತ್ಯವಾನ ಸಾವಿತ್ರಿ ಯಮಲೋಕಕ್ಕೆ ಒಯ್ದಿದ್ದ ಯಮರಾಜ ಬಂದ ಸತ್ಯವಾನನ ಪ್ರಾಣ ಯಮರಾಜನ ಸಂಗಟ ಹೋರಾಡಿ ಯಮಲೋಕಕ್ಕೆ ಹೋಗಿ ತನ್ನ ಗಂಡನ ಪ್ರಾಣ ಮರಳಿ ತನ್ನ ಮೆಟ್ಟಿಗೆ ಹಚ್ಚಿಬಿಟ್ಟಾಳ.
ಹಾ. ಹೌದ್ರಿ. ಹಾ.
ಜಗದಾಗ ಸತ್ಯವಾನ ಸಾವಿತ್ರಿ ಅಂತೇಳಿ ಹೆಸರು ಪಡೆದಾಳ.
ಹೌದು ಹೌದ್ರಿ.
ಇವ್ರಾದ್ರ ಮೆಟ್ಟಿಗೆ ಹಚ್ತಾರನ?
ಹಾ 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 ಹಂಗ್ಯಾಂಗ್ರಿ.
ಇವ್ರ ಮೇಟಿಗೆ ಹಚ್ಚವ್ರ ಅಲ್ಲ ತಮ್ಮ.
ಹಾ.
ಇಸ್ಪಟದಾಗಿಟ್ಟು ಹಂಗಂಗ ರೊಕ್ಕ ಕೊಳೆಂಬಿದ್ರ ಹ್ಯಾಂತಿನ ಸೋತ್ ಬರೋ ಕಂಪನಿ ಮೂರು ಮಂದಿದ.
ಹೌದು ಹೌದ್ರಿ ಹೌದು.
ಸ್ವತಃ ನಿನ್ನ ಧರ್ಮರಾಜ ಸೋತಾನ.
ಹಾ.
ಬಾಯ್ ತುಂಡಿ ಅಲ್ಲ ಪುರಾಣ ಲೇಖಿನ ಮಾ ಇದು ಅಲ್ಲದರಿ.
ಹೌದು ಹೌದು. ಹಾ.
ಏನೊಂದು ಮಾತು ಹೇಳ್ಯಾರಪ್ಪ.
ಏನು ಹೇಳ್ತಾರ್ರಿ?
ಹ್ಞೂ ಎಲ್ಲ ನನ್ನಿಂದ ಆಗೈತಿ, ನಾನ ಮಾಡೀನಿ, ನಾ ಭಾಳ ದೊಡ್ಡವ.
ಹಾ. ನಾ ಭಾಳ ದೊಡ್ಡವ ಅಂತ ಹೇಳ್ತಾರ್ರಿ.
ಎದರಾಗ ದೊಡ್ಡವದಿ ಒಂದ್ರೆ ಹೇಳ ನಿನ್ನ ಆಧಾರ, ಇಲ್ಲ ನಿನ್ನ ಬಿಟ್ಟ ಇದನ್ನ ಮಾಡೀನಿ ತಿಳ್ಕೊತ ಬಾ.
ಹಾ. ಹೌದು ಹೌದ್ರಲ್ರಿ. ಹಾ.
ಆದಿ ಕಶ್ಯಪ ಋಷಿದ ಹೇಳಿದಿ, ಹದಿಮೂರು ಮಂದಿ ಹೆಂಡ್ರಿದ್ರು, ಆದಿ ಕಶ್ಯಪ ಋಷಿ ಆಕಿ ಗಂಡಿದ್ದ.
ಹೌದು. ಹಾ. ಹೌದು ಹೌದ್ರಿ.
ನಾಯಿ ಆಗ್ಲಿ, ನರಿ ಆಗ್ಲಿ, ಹಂದಿ ಆಗ್ಲಿ, ಗುಬ್ಬಿ ಆಗ್ಲಿ, ಕಾಗೆ ಆಗ್ಲಿ, ಗಿಡ ಗಂಟಿಗೆಲ್ಲ ಜನ್ಮ ಕೊಟ್ಟಾನ.
ಹಾ.
ಅವ ಕಶ್ಯಪ ಋಷಿ ಗಂಡಿದ್ದ ಕೊಟ್ಟಾನು, ಅವ್ರಿಗೆಲ್ಲ ಭೋಗ ಕೊಟ್ಟಾನು, ಮಕ್ಕಳಾಗ್ಯಾವಂದಿ.
ಹಾ.
ತಮ್ಮ ಗಿಡ ಅಂದ್ರೆ ಹೆಂಗ? ಈಗ ಗಿಡದಾಗ ಒಂದು ಬೇನಕಾಯಿ ಐತಿ, ಬೇನಕಾಯಾಗಿನ ಬೀಜ ಭೂಮಿಯಾಗ ಬಿದ್ದರ್ನ ಬೆಳಿ ಹೇಳ್ತೈತಿಪ್ಪ.
ಹಾ. ಹೌದು ಹೌದ್ರಿ.
ಇದು ಸದ್ದ ನೋಡ್ಲಕ್ ಸಿಗತೈತಿ.
ಹಾ.
ಬೇನಕಾಯಾಗಿನ ಬೀಜ ಭೂಮಿ ತಲೆ ಮ್ಯಾಗ ಬಿದ್ದಾಗನ ಬೆಳಿ ಆಗ್ತೈತಿ.
ಹೌದು ರೀ.
ಹಂಗ ಆದಿ ಕಶ್ಯಪ ಋಷಿ ಕಲ್ಲ ಮುಳ್ಳ ಗಿಡ ಗಂಟಿಗೆಲ್ಲ ಜನ್ಮ ಕೊಡ್ಬೇಕಾದ್ರ, ಯಾನ ಗಿಡಕ್ಕ ಗಿಡ ಹುಟ್ಟಬೇಕಾದ್ರ ಇವನು ಯಾನ ಗಿಡ ಆಗೇ ಭೋಗ ಕೊಟ್ಟಾನೋ, ಯಾನ ಮನುಷ್ಯ ಕೂತ ಗಿಡಕ್ಕೆ ಭೋಗ ಕೊಟ್ಟದೋ?
ಹಾ. ಹಾ. ಹಾ.
ಮುಂದಿನ ಸಂದಿಗೆ ಪಕ್ಕ ಬಂದು ಹೇಳಿದ ನನಗ.
ಹೌದು ಹೌದು ಹೇಳಬೇಕಲ್ರಿ ಮತ್ತೆ.
ಯಾನ ಗಿಡ ಆಗೇ ಭೋಗ ಕೊಟ್ಟದ್ಯೋ, ಏನ ಮನುಷ್ಯ ಹೋಗಿ ಗಿಡಕ್ಕೆ ಭೋಗ ಕೊಟ್ಟದ, ಇದನ್ನ ಪಕ್ಕ ತಿಳಿಸಿ ಹೇಳು.
ಹೌದು ಹೌದ್ರಿ.
ಎಲ್ಲ ನನ್ನಿಂದ ಆಗೈತಿ, ನಾ ಮಾಡೀನಿ, ನಾ ದೊಡ್ಡವ ತಂದ್ರ ನಂದು ಕಬಲಿ ಇಲ್ಲ.
ಹಾ ಹಾ.
ಇನ್ನು ದೇವ್ರ ದೊಡ್ಡವ ದೇವ್ರ ದೊಡ್ಡವ ಅಂತ ಹೇಳ್ತಿ, ಆ ದೇವ್ರಿಗೆ ಏನ ನೋಡು, ರಕ್ತನಂದ ಮಾಂಸನಂದ ಚರ್ಮನಂದ ರೋಮನಂದ ಕಣ್ಣಿಗೆ ಕಾಣುವಂತ ಶೃಂಗಾರ ಮೊದಲು ಮಾಡಿ ನಂದೈತಿ.
ಹಾ. ಹೌದು ಹೌದ್ರಿ.
ಇದರ ಒಳಗ ನಿನ್ನ ಪರಮಾತ್ಮ ಅಂದ ಏನು ಪಾಲೈತಿ?
ಹಾ.
ರಕ್ತ ಮಾಂಸ ಚರ್ಮ ರೋಮ ಪರಮಾತ್ಮಗ ಸುತ್ತಕೊಂಡೈತೋ ಏನ ಆ ಕಡಿಯಾಕ ನಿತ್ತಾನೋ?
ಹಾ.
ಮತ್ ಜೀವಾತ್ಮ ದೊಡ್ಡದತ್ ಹೇಳ್ತೀಯ, ಜೀವಾತ್ಮರೇ ಹೆಂಗ ದೊಡ್ಡದ ತಮ್ಮ?
ಹೌದು.
ಈಗ ಒಬ್ಬಗ ಮನಿ ಬಾಡಿಗೆ ಕೊಡ್ಬೇಕಾಗೈತಿಪ್ಪ.
ಹೌದ್ರಿ.
ಮನಿ ಇದ್ದಾಗನ ಬಾಡಿಗೆ ಇರ್ಲಾಕ ಬರ್ತತಿ, ಮನಿನ ಇರ್ಲಿಕ್ಕ ಎಲ್ಲಿ ಬಾಡಿಗೆ ಇರಾಮದಿ?
ಹಂಗೆ ಹೆಂಗೆ ಬರ್ತೈತ್ರಿ ಅದ?
ಹಂಗ ಮೊದಲ ನನ್ನ ಶರೀರ ಅನ್ನುವಂಥ ಮನಿ ಇದ್ದಾಗನ ಜೀವಾತ್ಮ ಅನ್ನುವಂಥದ್ದು ಬಂದು ಒಳಗ ಬಾಡಿಗೆ ಇರ್ಬೇಕಾಗೈತಿ.
ಹಾ ಹೌದ್ರಿ.
ಮ ಮನಿನ ಇರ್ಲಿಕ್ಕ ಯಾವಲ್ಲಿ ಇರ್ತೀನಿ ಬಾಡಿಗೆರೇ?
ಏ ಹಂಗೆ ಹೆಂಗೆ ಇರಾಕ್ ಬರ್ತೈತ್ರಿ?
ಅಂತರ್ ಗಾಳ್ಯಾಗ ತಿರುಗ್ಯಾಡ್ರು ನಿನಗ ಮೋಕ್ಷ ಇಲ್ಲ, ಸತಿಯಿಂದ ಸದ್ಗತಿ.
ಹಾ
ನನ್ನ ಕಟ್ಕೊಂಡ ಬಳಕನ ತಮ್ಮ ನಾಳೆ ಸತ್ತ ಮೇಲತ್ತ ನಿನ್ನ ಗಾಡಿ ಕುಣಸ್ಲಾಕ ಕಲಾವದ.
ಹೌದ್ರಿ.
ಮೊದಲು ನನ್ನ ಕಟ್ಕೊಂಡ ಸುದ್ದಾಗಿರ್ಬೇಕು.
ಹಾ
ಮ ನನ್ನ ಕಟ್ಕೊಳ್ಳೋದ ಎಲ್ರ ಜರ್ ಕರ್ ಇದು ಕಣದ ಲಕ್ಷ್ಮಣ ಸತ್ತಿತ್ತಂದ್ರನ ಇದು ಎದ್ರಾಗ ಸುದ್ದಾಗಿಲ್ಲ, ಇದನ್ನ ಅಡ್ಡಾಡ ವೈರಿ ಅವನು ಪಾಳೆ ಬರ್ತದ.
ಹೌದ್ರಿ, ಅಡ್ಡ ಒಯ್ತಾರ್ರಿ.
ನೋಡ್ರಿ, ಒಂದು ಅಡೋಳಟ್ಟಿ ಊರಾಗ ಏನು ಅಡ್ಡಾಡ್ ಹೋಗ್ಬೇಕತ್ತೀರಿ, ಏನು ಗೋಟ್ ಹೋಗ್ಬೇಕತ್ತೀರಿ?
ಹಾ ಹಾ ನೋಡೋಣ್ರಿ.
ಒಂದ ಒಂದು ಪ್ರಶ್ನೆ ಕೇಳೋನು, ಭಾಳ ಏನು ಬ್ಯಾಡ.
ಹಾ ಕೇಳ್ರಲ್ಲ.
ಈಗ ಹೆಣ್ಮಗಳ ದೊಡ್ಡಕ್ಕೆ ಆದಳಂದ್ರ ಹೆತ್ತ ತಾಯಿಗೆ ಗೊತ್ತಾಗ್ತತಿ.
ಹೌದ್ರಿ.
ಹನ್ನೆರಡು ವರ್ಷ ಮುಗಿದ ಮ್ಯಾಲತ್ತ ನನ್ನ ಮಗಳ ದೊಡ್ಡಕ್ಕೆ ಆಗ್ಯಾಳತ್ತ ತಾಯಿ ಕಂಡು ಹಿಡಿತಾಳ ಮನ್ಯಾಗ.
ಹಾ ಹಾ
ಗಂಡ ಕೂಸು ದೊಡ್ಡದಾತಂದ್ರ ಗಣಮಗ ದೊಡ್ಡವ ಆದಂದ್ರ ಏನ ನೋಡಿ ಕೂನ ಹಿಡಿತಾನ ಹಡದ ಅಪ್ಪ.
ಹಾ ಏನು ನೋಡಿ ಕೂಣ ಹಿಡಿತಾ ನಿಮ್ಮ ಅಪ್ಪತ್ ಕೇಳ್ತೀರಾ?
ನಮ್ಮ ತಾಯಿ ಒಳಗೆ ಹೆಂಗ ಮಗಳ ದೊಡ್ಡಕ್ಕೆ ಆದಳಂದ್ರ ಹನ್ನೆರಡು ವರ್ಷ ಪ್ರಾಯ ತೀರಿ ಹೋದು ಅಂದ್ರ ಮಗಳ ದೊಡ್ಡಕ್ಕೆ ಆಗ್ಯಾಳ, ನನ್ನ ಮಗಳ ದೊಡ್ಡಕ್ಕೆ ಆಗ್ಯಾಳತ್ತ ತಾಯಿ ಕೂನ ಹಿಡಿತಾಳ.
ಹಾ ಹೌದು ಹೌದು ಹೌದ್ರಿ.
ಹಂಗ ಗಣಸ್ ಗಂಡ ಹುಡುಗ ದೊಡ್ಡದಾಗೈತಿ ಅಂತ ಹೇಳಿ ಅಪ್ಪ ಏನ ನೋಡಿ ನನ್ನ ಮಗ ದೊಡ್ಡವಾಗ್ಯಾನ ಅಂತ ಹೇಳಿ ಕೂನ ಏನ ನೋಡಿ ಹೇಳ್ತಾನ ನನ್ನ ಮಗ ದೊಡ್ಡವಾಗ್ಯಾನ ಅಂತ ಹೇಳಿ.
ಹಾ ಹೌದು ಹೌದು.
ಇದನ್ನ ವಿಷಯ ಬಿಡುಗಡೆ ಮಾಡು, ಮುಂದೆ ಡಪ್ಪು ಬಾರಿಸು.
ಹಾ ಹಾ.